ಲಲಿತಾಕಾರಿ, ಓ ಲಲಿತಾಕಾರಿ.
ಮತ್ ಬಂದಳ ಈಕಿ ಬುಬಣಿ. ದಿನ ಸಕ್ರಿ ಕೊಡು, ಉಂಬಾಣಿ ಕೊಡು, ಚಾಪಡಿ ಕೊಡು, ಕಡ್ಡಿ ಡಬ್ಬಿ ಕೊಡು, ಮನಿ ಬಾಡಿಗೆ ಕೊಡೋದಲ್ದೆ ಮತ್ತೆ ಈಕಿಗೆ. ಯಾಕವ್ವ, ಏನ್ ಹರ್ಕತ್ತಾಗಿತ್ತು, ಏನ್ ಕಂಬಿತ್ತು ನೀನು ಮತ್ತ?
ಅಕ್ಕಾರಿ, ಸ್ವಲ್ಪ ಸಕ್ರಿ ಕೊಡ್ರಲ್ಲ.
ಹಾ, ಮೊನ್ನೆನೆ ನಾಲ್ಕು ಸಾರಿ ಒಯ್ದಿದಿ. ಆ ಕಿರಿಕಿರಿ ಆಗ್ಯದ ನೋಡವ್ವ ನಿಂದು, ಏನು ಮೇಳಿಲ್ಲ ರಂಗ.
ಏ, ಯಾಕೆ ಮಾತಾಡ್ತೀಯಲ್ಲ ಯವ್ವ ಯವ್ವ? ಏನು ಪಾಪ, ಏನು ಕೇಳಲ್ಲ, ತಕದಿ ಕೇಳಲ್ಲ. ಮಾವು ದುಡ್ದು ತಂದು ಕೊತ್ತಾನ, ಕತ್ತಿ ಮ್ಯಾಗ ಕೂತ್ ಕೂತ್ ತಿಂದು ಹಿಂಗೆ ಬ್ಯಾದಲ್ ಉಬ್ಬಿದಂಗೆ ಉಬ್ಬಿ ತಲುಪ್ರಿ ತಿಳುವಳಿಕೆ ಬ್ಯಾದ ನಿನಗೆ. ಏನು ಕೇಳಲ್ಲ ಹುದಿಗಿ? ನಿಮಗೆ ಏನದ ಕೇಳಂಗಿತ್ತಂದ್ರೆ ನನ್ನಂತ ತಿಂಡಿ ಮಂತೆ ಐತೀನಿ, ನನಗೆ ಕೇಳ್ರಿ. ತಕದಿ ಬೇಕು, ತಕ್ತಿ ತೀಲ್ಬೇಕು ನಿಮ್ಗೆ. ಏನು ಕೇಳಲ್ಲ ನಿಮ್ಮ ಮನ್ಯಾನ ಗ್ಯಾತ್ ಕೇಳಲ್ಲ.
ನನ್ನ ಹಾಟೆ, ನಾ ಮನ್ಯಾಗ ಅದೀನಿ ಇಲ್ಲಿ.
ಹಾಂ, ನೀ ಇದೀ ಅಂತಂದ ಯವ್ವ, ಮನ್ಯಾನು ಯವ್ವ ಲೈಟ್ ಸಹಿತ ಹೋಗೋಲ್ಲ ಟೈಮ್ ಟು ಟೈಮ್.
ಯಾಕ?
ನಿಮ್ಗೆ ತಗದಿ ಬೇಕಿಲ್ರಿ?
ಹಾಂ ರೀ.
ನಾ ತಂದು ಕೂತೀನಿ, ತಿಂತಿ ಮಾದ್ಬೇಡಿ.
ಇದು ತಗೋರಿ.
ಏನಿದ್ರಿ ಇದರ ಇದೆ ತಗದಿ ಕೋತ ನಮ್ಮ ಮನೆ ತಮಿತೈತೆ? ಏನು ಮಾವನೇನು ದುಡ್ಡು ತಮಿತೈತೆ? ಯಾಕೆ ಅದ ಮಾತಿ? ನಾ ತಂದು ಕೂತೀನಿ.
ಅಲ್ಲ, ನೀನ್ ಹೊಡಿತೀನಿ ನೋಡಲ್ಲ, ನೀ ಹಿಂಗ್ ಮಾತಾಡ್ಲಾತಂದ್ರ. ಆಕಿ ಹೋದ್ ತಿಂಗಳದೇ ಬಾಡಿಗೆ ಕೊಟ್ಟಿಲ್ಲ.
ಬಾದಿಗೆ ನಾ ಇಟ್ಕೊಂಬತ್ತೀನಿ, ಹೊದಿದಿಂದ್ರೆ ತಗದಿ ಕೂತಿಲ್ ನೀ.
ಯಾರು?
ನೀ.
ಅಂದ್ರು ನೀ ಹೊಡಸ್ಕೊಂಡ್ ಕಿಸಿ ಸಕ್ರಿ ಕೊಡ್ಬೇಕನ್ನೋದ ಆಟ.
ಯಾವ್ದು ಒದಿಕದೆ ತಗದಿ ಕೂದ್ ಪಾಪ.
ಎರಡು ಅಧಿಕಾರಿ ಆಕಿ ಸಕ್ರಿ ಬೇಕು ಒಟ್ಟ.
ಏನ್ ಕೇಳಲ್ಲ, ಬರೀ ತಗದಿ ಕೇಳಲ್ಲ. ತಗದಿ ಕೂತಕ್ಕೂ ಆಗಂಗಿಲ್ಲ ಅಂದ್ರೆ ನಾ ತಂದು ಕೂತೀನಿ. ನೀವು ತುಂಬ ನಿಂದ್ರಿ, ನೀವು ತುಂಬ ತಿಂದ್ರಿ.
ತೊಗೊಂಬರ್ರಿ, ತೊಗೊಂಬರ್ರಿ.
ಏ, ಗ್ಯಾದಲ್ ನನ್ ಹಾಟೆ ಇಲ್ಲಿ ನಿಂತೀನಿ ನಾನು.
ನಾ ತೊತ್ತೀನಿ, ನಾ ತೊತ್ತೀನಿ. ಬಾದಿನ ಇಟ್ಕೊಂಬತ್ ಕೂತೀನಿ, ವಿಚಾರ ಮಾತು ಬಾದ. ನಾ ತಂದು ತಗದಿ ಕೂತೀನಿ. ಅದು ಏನ್ ಕೇಳಲ್ಲ, ಭಾಳ ಕೇಳ, ನಾ ತಂದು ಕೂತೀನಿ ತದಿ.
ಏ ಏ ಏ ಕುರ್ಸಾಲೆ.
ತಗೋದಿ. ಏನ್ ತಗದಿ ಏನು?
ನನ್ನ ಮನೆ ಉದ್ರ ಮಾಡ್ತಿ ಹಿಂಗ್ ಮಾಡಿದ್ರ ನೀ.
ತುಂಬ ತೊಂದರೆ ವಾಣಿ ತಿಳಿಯಂಗಿಲ್ಲ.
ಅಲ್ಲಿ ಹೋಗಿ ಸುಮ್ ಕುಂದ್ರ ಸುಮ್ ಕುಂದ್ರ ಅಂದು ಮೂಲ್ಯಾಗ ಕುಂದ್ರಸಿ ಇಲ್ಲಿಗೆ ಬಂದಿದೆ.
ಅವ್ವಾ, ತುಂಬ ತೊಂದರೆ ವಾಣಿ.
ನಾ
ನಿಮ್ಗೆ ತಕ್ಕದಿ ಏನದೇ ಏನದೇ ಪ್ರಾಬ್ಲಮ್ ಇತ್ತಂದ್ರೆ ನಮಗೆ ಹೇಳುತ್ತ ಬದಿ, ನಾವು ನಿಮಗೆ ತಂದು ಕೊಡ್ತೀವಿ.
ಎಲ್ಲಿ ಹೇಳ್ತಾಳ?
ಹಾ.
ಎಲ್ಲಿ ಹೇಳುದು?
ಅಲ್ಲ ಅಲ್ಲ, ಹೇಳುತ್ತ ಬದಿ ಅಂದ ತಂದೆ.
ನನ್ನ ಹಾಟೆ ಚಲೋತ್ನ ಮಾತಾಡೋದ್ ಕಲಿ ಮೊದಲ.
ನನ್ನ ನೀನು ಬಾಗಿದ್ರೆ ಗೊತ್ತಾಗಿದ್ದು ನೀನು ತುಂಬ ತಂದ್ರು. ನಿಮ್ಗೆ ಏನದು ಬೇಕಾಗಿತ್ತಂದ್ರೆ ನನ್ನಂತ ಮನೆತ ಕೇಳ್ರಿ, ನಾ ತಂದು ತೋತೀನಿ. ನೀವು ಯಾಕೆ ಇವತ್ತಿಗೆ ಕೇಳಕ್ಕೆ ಬರ್ತೀರಿ? ಇಲ್ಲಿ ಕನ್ನ ನನ್ನ ನಂಬದಿತ್ತಂದ್ರೆ ಮೆತೆದ ಮಾರಿ ಬಿದ್ದಿರಿ, ನಾ ತಂದು ಮನೆಗೆ ಒಪ್ಪೋತೀನಿ ಯವ್ವ.
ಆಯ್ತು ಹೇಳ್ರಿ, ನಿಮ್ಮ ಪುಣ್ಯ ಬರ್ಲಿ ರೀ.
ತಾಕ್ರಿ ತಂದ್ರೆ ತಾಕ ನಮ್ಗೆ. ನಿಮ್ಗೆ ಏನು ಬೇಕು ಅದನ್ನು ತಂದು ಕೊಡ್ತೀವಿ. ರೇಷನ್ ತರೋದಿತ್ತಂದ್ರೆ ಹೇಳ್ರಿ, ಮುಂದಿನ ತಿಂಗಳು ನಾನು ರೇಷನ್ ತಂದು ಕೊಡ್ತೀನಿ.
ನೀನು ಬಟ್ ಹೋಗ್ತೈತೆ ಅಲ್ಲಿ ಹೋಗಿ ರೇಷನ್ ತರ್ತಾನಂತ ರೇಷನ್. ಬರ್ಲಿ ಗಪ್ ನಿಮ್ಮ ಮಾಮ, ಬರೋಬ್ಬರಿ ಮಾಡಿಸ್ತೀನಿ ನಿನ್ನ. ಮಾಡ್ ಮಾಡ್ ಹಾಕ್ತೀನಿ, ಕೋ ತಿನ್ನಾಕತ್ತೀನಿ ಮ್ಯಾಲ.
ಭಾಳ ಮಾತಾಡ್ಬಾರ್ದು ಅಕ್ಕ, ನನಗೆ ಗೊತ್ತಪ್ಪ ಭಾಳ ದಮೆ ಆಗೈತಿ. ಒಂದು ತಪ್ಪ ಹೆಗದೈತೆ ಮಾತು ಹೋಗು.
ಹೆಗ್ರೇಸ?
ಹೌದು, ಹೆಗದೈತೆ ಮಾತು.
ಇನ್ನೇನ್ ಸಕ್ರೆ ಕೊಟ್ಟಲ್ಲಕಿ ಮಾಡ್ಕೊಡಲ್ಲ ಹೆಗ್ರೇಸ?
ಆಕಿ ಬರೀ ಆಮ್ಲೆಟ ಕಾದು ಕುದುಮ ಅತ್ತ ಮಾತು ಕೂತಾಳ ಆಕಿ.
ಏ ಯವ್ವ, ನನ್ನ ಯಾವಾಗ ಮಾಡ್ಕೊಟ್ಳು ಇವೆಲ್ಲ?
ಹೆಗದೈತೆ ಮಾದಂಗಿಲ್ಲ. ಅವಾಗ ನಾವು ಕೂದಿ ಹೊತ್ತು ಗುಲೋನದ ಕುಕ್ಕಿದೆಲ್ಲ ಅವ ಮಾತಿಲ್ಲ ಆಕಿ.
ಗುಳ್ಳೋ ನಾಡ ಹೊತ್ನಾಗ?
ಹ್ಞೂ.
ಅವಾಗ ಹಿಡಿದು ಗೆಳತಾನ ಇಬ್ಬರದು.
ಮಾ ಬಂದ ತುಂಬ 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 ಏನು ಎಲ್ಲಿ ಬ್ಯಾದ ಎಲ್ಲಿ ಬ್ಯಾದ ಏನು ತುಂಬ ತುಂಬ.
ನೀನ್ ನಾವು ನಿನ್ನ ಬಾಯೋ ಬಚ್ಚಲೋ ಏ ನಿಮ್ಮ ಅವನ.
ಹಾಂ, ನಾನು ನಿನ್ನ ಬಾಯಿದ್ರ ಜೊತೆ ಕಿಟ್ ಬಿದ್ದು.
ಏನಪ್ಪ?
ನಾಲಿಗೆ.
ಚಲೋ ಇಟ್ಕೊಂಡಿ.
ಹಾಂ.
ಏನ ಅನ್ನಕತ್ತಾನಲ್ಲ ಜೋಕುಮಾರ.
ಅವ ರೀ ಏನೂ ಇಲ್ರಿ, ರೇಷನ್ ತರಕ್ ಹೋತಾನತ್ರಿ.
ಹಾ, ಕುಂದಿರ್ತೆ ನಿನ್ನ ಅವನ.
ನನಗೆ ಗೊತ್ತು ಮಾರ, ಯಾಕೆ ಅಲ್ಲ ಕೆಮ್ಮತ್ತಿಲ್ಲ ನಾನು.
ಏಯ್ ಕುರ್ಚಿ ತಗೋ.
ಬಾರೋ ಕುರ್ಚಿ ಹಾಕ ಬಾ.
ತಗೋ ತುಂದುದು ತುಂದುದು ತುಂದುದು.
ಏನಂದಿ?
ತುಂದುದು.
ಕುಂದೂರ್ ಅಂತೀವೋ ನಿನ್ನ ಅವ್ನ ತಂದೂರ್ ಅಂತೀವೋ?
ಏ ರೀ ಕುಂದ್ರಿ.
ತುಂದು ತುಂದುದು.
ನಿಮ್ಮಪ್ಪ ನಿನ್ನ ಕೊಡೋ ಬದ್ಲಿ ಇವನೊಬ್ಬ ಆಫರ್ ಹಾಕಿ ಕೊಟ್ಟು ನೋಡ್ ನನ್ನ.
ಏ, ಇರ್ಲಿ ಹೇಳ್ರಿ, ಏನ್ ಮಾಡದ್ರಿ, ಅವರು ಬೇಕೇ ಅಲ್ರಿ.
ಹೋಲ್ ಬಿಡು. ಆ ಕಡೆ ಮನ್ಯಾಗ ಬಾಡಿಗೆ ಕೊಟ್ಟಿವಲ್ಲ, ತಂದು ಕೊಟ್ರ ಬಾಡಿಗೆ?
ಬಾಡ್ಗಿನ ಕೊಡಲಾಗ್ಯಾರ್ರಿ ಅವ್ರು 2 ತಿಂಗಳ ದಿನ ಆಯ್ತು.
ನಾ ಇತ್ಕೊಂಬತ್ತೀನಿ, ನಾ ಇತ್ಕೊಂಬತ್ತೀನಿ. ಬಾದಿಗಿದ್ ಬಗ್ಗೆ ತಿಳಿ ಕಲ್ಕೋಬಾರ್ದು ನಮ್ಮ ಮನಿ.
ಹ್ಮ್ ಯಪ್ಪ, ನೀ ಮಾತಾಡೋದು ತಿಳಿಯವಲ್ದ ನನಗೆ.
ನಾ ಇತ್ಕೊಂಬತ್ತೀನಿ.
ಸರ್ ಚಂದಾಗ್ರ ಮಾತಾಡು.
ಬಾದಿಗಿ ನಾ ಇತ್ಕೊಂಬತ್ತೀನಿ, ನೀ ತುಂಬ ತುಂದುದು.
ಏನಂತ ಏನಂತ?
ಬಾಡ್ಗಿ ಅವ ಇಸ್ಕೊಂಡ್ ಬರ್ತಾನತ್ರಿ, ನೀವು ಕುಂದ್ರತ್ರಿ ಸುಮ್ಮ.
ಇವ ಇಸ್ಕೊಂಡ್ ಬರ್ತಾನ ಈ ಪಿಂಡ್ರಿ ಮಗ.
ಹಾ.
ಮನ್ಯಾಗಿದ್ದು ರೊಕ್ಕ ಸತ್ಯನಾಶ ಮಾಡಿದೋ ನೀನ್. ಅವನ ನೀ ಏನ್ ಇಸ್ಕೊಂಡ್ ಬರ್ತಿದ್ ರೊಕ್ಕ? ರೊಕ್ಕ ಇಸ್ಕೊಂಡ್ ಬರ್ತಾನಂತ ಮಗ.
ರೀ ಈ ಬಾವ ಅದಾನಲ್ಲ, ಇವನ್ ಕಾಲಾಗ ನನಗ್ ಸಾಕ್ ಸಾಕಾಗ್ಯದ್ರಿ.
ಹಾ ಹಾ ಯಾಕ?
ಆಕಿ ಮೊದಲೇ ಈಗ ಒಂದ್ ತಿಂಗಳು ಬಾಡಿಗೆ ಕೊಟ್ಟಿಲ್ಲ. ಆಕಿ ಉಳ್ಳಾಗಡ್ಡಿ ಕೊಡೋದು, ಟಮಾಟಿ ಕೊಡೋದು, ಸಕ್ರಿ ಕೊಡೋದು, ಇದು ಎಲ್ಲ ಮಾಡಿ ಮನಿ ಸತ್ಯಾನಾಶ ಮಾಡಾತನ್ರಿ.
ಹಾ ಲೇ, ನಮ್ಮ ಮನ್ಯಾಗ ಸಕ್ರೆ ಚಾಪಡಿ ಇರುದಿಲ್ಲ, ಅವ್ರಿಗೆ ಹೋಗಿ ಸಕ್ರೆ ಚಾಪಡಿ ಕೊಡ್ತಲೇ ನಿನ್ನ ಅವನ. ನೀ ಏನು ಜೋಳಾದ್ರಿ ಓದಿಲ್ಲ ಜಾಡ್ಸಿ.
ಮಾಮ, ಅವಂದ್ರೆ ಯಾವುದು?
ಹ್ಮ್ ಯಾರು?
ಕಾತ ಕಾತ ನಮ್ಮ ಮಾವನ ಮಗಲಿದ್ದಂಗಕ್ಕಿ.
ಕಾತ ಕಾತ ನಮ್ಮ ಹೆಂಗ್ ನಾವು ನಾ ಹೆಂಗಾಕ್ ಮಾತಾಡಕತ್ತೀನಿ? ಏನಾತ?
ಮಾವನ ಮಗಳಲ್ಲ.
ಆಕಿ ಯಾವಾಗ ನನ್ನ ಮಗಳಾಗಿದ್ಲ?
ಅಲ್ಲಲ್ಲ, ಕಾತ ಕಾತ ನಮ್ಮ ಅಕ್ಕನ ಮಗಲಿದ್ದಂಗ.
ಹ್ಮ್ ಎರಡು ಒಂದೋ ನೀನ್ ನಾವು ನೀ ಏನ್ ಜೋಡಾದೆ ನನಗೆ?
ಎದ್ದು ಒಂದನ್ನು ಮಾಮ, ಅದು ಬದು ಮನೆಯವರು ಅಂದ್ರೆ ಏನಿದ್ದಂಗ?
ಹ್ಮ್ ಏನು?
ಬೀಗದು ಬಿದ್ರು ಸಂಬಂಧಿಕರಿದ್ದಂಗ.
ಅದಕ್ಕೆ
ಅದಕ್ಕೆ ನಾವು ಅವ್ರಿಗೆ ನಾವು ಕೊದು, ನಮಗೆ ಅವ್ರು ಗೊತ್ತಾದ ತು ಒಂದನ್ಕೊಂದು ಹೊಂದನ್ಕ
ಹಾ
ಏನ್ ಕೊಟ್ಳಪ್ಪ ನಿನಗಕ್ಕಿ?
ಹೋಗುದಪ್ಪ.
ಏನ್ ಕೊಟ್ಳು
ಏನ್ ಕೊಟ್ಟಲ್ಲ?
ತಿವಿನೋದ ಕದ್ಕೋತಾದ ಅವ್ರು ನಮ್ಮನ್ನ.
ಹ್ಞೂ, ಟಿವಿ ನೋದಕ್ ಕತ್ಕೋತಾನ ಮುಂದೆ ಬಿತ್ತದ ನಾವು ನೀನೇ ನಿನ್ನ ಅವನು ಬಕೆಟ್ ಮಾರ್ಯಾನ.
ರೀ?
ಏ ಮಾತಾಡ್ಲೆ, ನಿನಗೊಂದು ಬಿಗಿಲೇನ?
ರೀ ರೀ
ಅವನು ಇಬ್ರು ಸೇರಿ ಸೇರಿ ಮನಿನ ಸತ್ತ ಅನ್ನಸ್ ಮಾಡ್ರಿ. ಬಾಯ್ ಯಾರು ಬಾಯ್ ಅನ್ನ ಏನು ಅಲ್ಲೇ ಅದು ಬಾಯ್.
ನಾನು ನೀನು ಬಾಯಿದ್ರ ಜೊತೆಗೆ ಬಿದ್ದು ನನಗೆ
ಏ ಸಲ ಅಂತಿಲ್ಲ ಅದ್ರ. ಹಾ ಇರ್ತೈತಿ ನೀನ್ ಅವನ.
ಬೇಕಿತ್ತಾ ಇದು? ನನ್ನ ಹಾಟ ಒಯ್ದು ನಿನಗ.
ತಾ ನನ್ನ ಬನೇನ ತಾವೆಲ್ಲ ತಾ ನಾ ಮೂದಿ ಹೋಕಿನ.
ಬ್ಯಾಡಪ್ಪ ಬ್ಯಾಡ, ನೀ ಹೋಗ್ಬೇಡ.
ಹ್ಞೂ.
ಹ್ಮ್ ಹೋಗ್ಬೇಡ, ಇಲ್ಲೇ ಕರ್ಕೊಂಡ್ ಕುಂದ್ರು.
ಬ್ಯಾಡ್ರಿ,
ಏ ಮತ್ತೆ ಇದು ಜಳಕ ಮತ್ತೆ ನೀರು ಯಾವುದು?
ಯಾರು
ನಾನು
ಅವನೇ ತಂದ್ ಹಾಕ್ತಾನ್ರಿ ನೀರ.
ನಿನ್ನ ಹೆಂಗ ಹಾಕಲ್ಲ ನೀರ?
ನಾನು ತಂದಿನ ಹೋತನ.
ನೀರಿನ ಬಿಲ್ ಯಾರು ಕಟ್ತಾರ? ನಿಮ್ಮ ಅಪ್ಪ ಕಟ್ತಾನ?
ಇದು ನೀವು ತಿಂದಿನ ಅನ್ನ ಯಾವ್ದು?
ಯಾರ್ದು?
ಅದು ಗೋಧಿ ಮಿಂತಿದ್ದು ತನ್ನವನ.
ಹಾ ನೋಡಿ ಇಟ್ಟು ಮಾತಾಡಕಲ್ತಾನವ ನಿನ್ನ ಸಲಿಗೆ ನಿನ್ನ ಅವನ
ಹ್ಞೂ, ಮತ್ತ
ಇಲ್ರಿ, ಒಬ್ನೇ ತಮ್ಮದನ. ಅಲ್ಲಿ ಊರಾಗ ಒಂದಂದ್ರ ಯಾರು ಕೂಡ ಜಗಳ ತೆಗ್ದು ಎಲ್ಲಾರು ಹೊಡಿತಾರ್ರಿ.
ತಮ್ಮದನ.
ಇಲ್ಲಿ ನಿಮ್ಮ ಅಂಜಿಕೆ ದಶಿಂದ ಯಾರು ಹೊಡೆಯಲ್ರಿ ಅವನಿಗೆ.
ಇಲ್ಲಿ ಅಂಜಿಕೆ ಎಲ್ಲಿ ಐತಿಲ್ಲ ಅವನು? ಅವನ ಓಣ್ಯಾಗ ಒಂದ್ ಹೆಂಗಸರ ಬಿಟ್ಟು ನನ್ನ ಮಗ ಇವ ಓಸುರು ಹೆಂಗ ಹೆಂಗಸರ್ ಬಲ್ಲೇನ ಕೂತಿರ್ತಾನ. ಅವನು ಒಂದ್ ಹೆಂಗಸರ್ನ ಅವ್ನು ನಮ್ಮ ಮನ್ಯಾಗ ಟಿವಿ ಇದ್ರು ಎಲ್ಲಾರ ಮನೆಗೆ ಹೋಗಿ ಟಿವಿ ನೋಡ್ತಾನ ಮಗ.
ನಾ ಏನು
ಎದಕ್ ಹೋಗಿಲೆ?
ಎದಕ್ಕೆ ಹೊಕ್ಕೀನಲ್ಲಿ? ಚಿಂತನ್ ಹೊಕ್ಕಿನ.
ತಿಂತು ಇಲ್ಲಿಲ್ಲ ನಾನು ತಿಂತು ತಿಂತು ನೋಡಕತ್ತನ.
ಎಲ್ಲ ತಿನ್ನಿ, ಅದೇ ಪಿತ್ತರ ತಿನ್ನಿ, ಅದನ್ನ ತಿನ್ನಿ, ಕಿಸ್ಕೆ ತಿನ್ನಿ, ಮಾತಿದ್ದಿ ನಾ ತಿಂತು ಹೋಗಿ.
ಹ್ಮ್
ಹ್ಞೂ ಅನು, ಹ್ಞೂ ಅಂದ್ರ ಏನ್ ಗಂಟ್ ಹೋತಿರ್ಬೇಕು.
ಹಾಂ, ಹ್ಞೂ ಹ್ಞೂ ಹ್ಞೂ.
ತಿಂತು ಅಂತಿ ಒಂದ್ ತಲ್ಯಾಗ ನಾನು.
ಹಾ, ಹ್ಞೂ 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 ಹ್ಞೂ.
ಏನು?
ಹ್ಞೂ.
ನೋಡಲ್ಲ, ನಿನ್ನ ಕಾಲಾಗ ನಾನು ಇಲ್ಲಿಗೆ ಬಂದ ನೋಡಲ್ಲೇ ಹೇಳ್ತೀನ.
ಏನ್ ಇಲ್ಲಿಗೆ ಬರ್ತಲ್ಲೇ? ನಿನಗೊಂದು ಬಿಗಿಲೆ ನಿನ್ ನಾವು ನೀನ್ ಕರ್ಕೊಂಡ್ ಬಂದ್ ಇಟ್ಕೊಂಡು ಸತ್ಯನಾಶ ಮಾಡ್ಯ ನಮಗ.
ಇರ್ಲಿ ಹೇಳ್ರಿ, ನಿಮಗ್ ದಕ್ಲಾರ ಯಾರಿಗ್ ದಕ್?
ಏನ್ ಯಾರಿಗ್ ದಕ್ತದಿಲ್ಲ? ಚಿಂಟು ನೋಡ್ತೀನಂತ ನೀವು. ನಾವು ನನ್ನ ಮನ್ಯಾನು ನನ್ನ ರೊಕ್ಕ ಒಯ್ದ ಕೇಸಿಂದ IPL ದಾಗ ಏನ್ ಗೊತ್ತಾಕಿತ್ತಿ ಇವನಿಗೆ? IPL ಆಡಕತ್ತಾನಂತ ಅವ್ರು ಹೋಗಿ.
ಏ, ನಾ ಆರ್ತಿ ಬ್ಯಾದೀನಿ.
ಹ್ಮ್, ಆತಿ ಬಿ ಆತಿ.
ಆರ್ತಿ ಬ್ಯಾದೀನ.
ಹ್ಮ್, ಆಡಿ ಆಡಿ ನಾವು ನಾನು ಗಾಡಿನೇ ಮಾರಿದ್ದೀನಿ, ನಾನು ಮೋಟರ್ ಸೈಕಲ್. ಮತ್ತೊಬ್ರು ಗಾಡ್ಯಾಗ ಡ್ರಾಪ್ ತೊಗೊಂಡ್ ಮನೆಗೆ ಬರಾಕತ್ತೀನಿ ನಾನು ಹಣೆ ಬರಕ.
ಹಾ, ಆತಿ ಬಿ ಮ್ಯಾತ್ ಇರ್ತೈತಿ, ನೋಡಕ್ ಹೋಗಿರ್ತೀವಿ. ಆತಿ ಬ್ಯಾತ್ ಆಗಿರ್ತೀವಿ. ಗಾಡಿ ಏನಾಗಿರ್ಬೇಕು, ನಡ್ಕೋತ ಬಂದಿರ್ಬೇಕು. ನಾನು ಮ್ಯಾಕ್ ಕಲ್ತೀನಿ.
ಗಾಡಿ ಎಣ್ಣೆ ಆಗೈತೆ ನೀನ್ ನಮ್ಮ ನನ್ನ ಏನ್ ತೆಲಿಬ್ಯಾನ್ ನನ್ಗೆ. ಏಯ್, ಅಲ್ಲಿ ಆಗ್ತೇನ್?
ಇಲ್ರಿ.
ನಾವು ನೀನ್ ಅದು ಅದೇ, ನೀನು ಅದೇ, ಚಲೋ ಜೋಡಾದ್ರಿ ನಿಮ್ಮ ಅವ್ರು ನನಗೆ.
ಸುಮ್ಮ ಎದ್ದು ಕೈ ಹಿಂಗ್ ಮಾದ್ ಹಿಂಗ.
ಮಾತಾದಿಂಗ ಮಾತಾದಿಂಗ ಏನ್ ದೊಡ್ಡದಿಲ್ಲ. ನಮ್ಮನು 3-4 ತಿಂಗಳು ಬಾಡಿಗೆ ಇಲ್ಲ ಅಂದ್ರೆ ಹೆಂಗಲೇ? ಈಗೇನ್ ನೀವ್ ಕೇಳ್ತ್ರೆ ನಾನೇ ಕೇಳೆ.
ನಾನು ಕೇಳ್ತೀನಿ.
ಹಾ, ನೀವು ಹೋದ್ರೆ ನೀ ಸತ್ಯಾನಾಶ ಮಾಡ್ತಿ, ನಾ ಕೇಳ್ತಾನಂತ ಮಗ.
ಸುಮ್ಮ ಕುಂದ್ರು ಅಲ್ಲ.
ಸುಮ್ಕುದ್ರ ನಾ ಕೇಳ್ತೀನಿ.
ಬ್ಯಾದ ಮಾಮ, ಮಾಮ ಬ್ಯಾದ ಮಾಮ.
ಯಾಕ?
ನಾನು ತತ್ತೀನಿ ರೊಕ್ಕ.
ನೀ ಏನ್ ತರೋದ್ ಬೇಡ, ಸುಮ್ಮ ಹೋಗ್ಲೆ. ನನ್ನ ಮಾರಿನೇ ತೋರ್ಸ್ಕೊಂಡ್ ನಿನ್ ನಾವು ಹೈವರ್ಸ್ ಮಾರ್ಯವನಿ.
ಆಯ್ತು.
ನಿನ್ನ ಮಾರಿ ನೋಡಿದ್ರು ನಾವು ಹೈವರ್ಸ್ ಬಾಟ್ಲಿ ನೋಡ್ದಂಗ.
ಮಾಮ, ನಾ ತತ್ತೀನಿ ಮಾಮ ಬಾಡಿಗೆ.
ಅಲ್ಲೇನ್ ನೋಡಿ ಮಾತಾಡ್ತಿಲೆ?
ಮತ್ ಮಾರಿ ತೋದ್ರಿ ಬ್ಯಾದ ಅಂದಿಲ್ಲ ನೀ.
ಮತ್ ಬೇರೆ ಏನ್ ತೋರ್ಸಾವ ನನಗ?
ಅದ ತಲಿ ತೋತಾಕತ್ತೀನಿ.
ತೋರಿಸ್ತೀನಿ ತಲಿ.
ಸುಮ್ಮ ಕುಂದ್ರಲ್ಲ.
ಏನ್ ಬಾಡಿಗೆ ಕೊಡ್ಬೇಕಂತ ವಿಚಾರ ಐತೋ ನಿಮ್ಮದಿಲ್ಲ?
ಅಲ್ರಿ ಮಾಲಕ್ರ, ಕೊಡ್ಬೇಕಂತ ಮಾಡಿದ್ದೇವ್ರಿ. 2-3 ತಿಂಗಳು ಆಯ್ತು ರೀ, ಆಗೇ ಇಲ್ರಿ.
ಹಾ, 2-3 ತಿಂಗಳಾಗಿಲ್ಲ.
ಪಗಾರ ರೀ ಸರಿ, ಪಗಾರ.
ಹಂಗಾರೆ ಹೇಳ, ವೈದ್ಯನ ಹೊಡಿಸಿದ್ಯಲ್ಲ, ಅದೇನು ಮಾತಾಡಕ್ ಹೋಗ್ಬೇಡ ನಮ್ಗೆ. ಸೀದಾ ಬಂದು ಬಾಡಿಗೆ ಕೊಡ್ರಿ.
ನಮ್ಮ ಮಾಲಕ್ರು ಹೊರಗೆ ಹೋಗ್ಯಾರಿ, ಬರ್ಲಿ ರೀ, ಕೊಡ್ತೇವೆ.
ಹ್ಮ್, ಹೊರಗೆ ಹೋಗಿರ್ತಾನ ಅವ, ಯಾವಾಗ ಮನ್ಯಾಗ ಇರ್ತಾನ. ಸೀದಾ ಬರ್ರಿ ಮನೆಯಲ್ಲಿ.
ಆಯ್ತು ಹೇಳ್ರಿ, ಬರ್ರಿ.
ಆಟ ಹಚ್ಚಾರ ಆಟ, ಸಕ್ರೆ ತೊಗೊಂಡು ಅನ್ಯ, ಉಳ್ಳಾಗಡ್ಡಿ ತೊಗೊಂಡೆ ಅನ್ಯ, ಆಟ ಹಚ್ಚಾರ ನೋನ್ ಆಟ. ಯಾಕ್ಲೆ ನೀ ಇಲ್ಲಿ ಯಾಕೆ ನಿಂತಿ?
ಆ ಪಗದಾಗಿಂದ ಕೊತ್ತನ ತಂದ.
ಏ ಎಲ್ಲಿ ಪಗಾರ ನಡ್ಲಿ ನಿನ್ನ ಅವನು.
ಕೊತ್ತದ ಮತ್ತೆ ಮಾಮ, ಯಾಕೆ ಕಿರಿಕಿರಿ
ಏನ್ ಕೊತ್ತ ನೀ ಒಟ್ಟ ಜಗಳ ಹತ್ತದ ನನಗೆ ತರಬೇಡ.
ಮಾಮ? ಬದಿ ಬ್ಯಾದ ಮಾತ್ಯಾದು.
ಏ ಏನ್ ಮಾಡವ?
ಅಲ್ಲ, ಪಗದಾಗಿಂದ ಕೊತ್ತನಂದ ಪಾಪ ಬದುದು ದುಡ್ಕೊಂಡ್ ತಿನ್ನೋದು.
ಹಾ ಹಾ,
ಪಗದಾಗಿಂದ ಕೊತ್ತಿನ ತಂದ ಸಮಾಧಾನ ಇರ್ಬೇಕು.
ಏನ್ ಸಮಾಧಾನ ಇರ್ತದ್ಲೆ ನಿನ್ನ ಅವನು?
ಮಣತ್ಯಾಗ ಏನು ಇರ್ಲಿಕ್ಕ ಮೂದ್ ಇರ್ಬೇಕು.
ಏ ನಿನಗೊಂದು ಬಿಗಿಲ್ ನೋಡು.
ಮಣತ್ಯಾಗ ಏನು ಇರ್ಲಿಕ್ಕ ಮೂದ್ ಇರ್ಬೇಕು.
ಏನು ಮೂರು?
ಸಮಾಧಾನ, ತ್ಯಾಂತಿ.
ಇನ್ನೊಂದು.
ಯಾರಿಗ್ ಗೊತ್ತು?
ಏ ನಿನ್ನ ಅವನು ಏನ್ ಜೋಡ ಅದಿಲ್ಲ ನನಗೆ, ನಿನಗೆ ಗೊತ್ತಿಲ್ಲ. ಕೈ ತೆಗೆದ
ನೀ ಯಾಕೆ ಅಡ್ಡಾಡ್ ಹೋತಿ?
ನಾವು.
ಅವ್ ಇಸ್ಕೊಂಬರ ಅವ ಅದಾನ, ನಿನಗೆ ಎದಕ್ ಬೇಕು? ನೀ ಯಾಕೆ ಸುಮ್ ಕುಂದ್ರಲಾಗಿದೆ ಹೇಳ ನನಗೆ.
ಮತ್ತೆ ಪ್ರೀತಿಯಿಂದ ಇಟ್ಕೊಂಡ್ಬರ್ಬೇಕಿಲ್ಲ.
ಏ ಹ್ಞೂ ಮಿರ್ಲೆ ಜಗ್ಗೆ ಬಾಯ್ ಮಾಡಬೇಡ ನಿನ್ನ ಅವನು ಮನ್ಯಾಗ ಸುಮ್ಮ ಕುಂದ್ರು.
ಪ್ರೀತಿ.
ಏಯ್, ನಾವು ಹಿಂಗಾದ್ರ ಬಗ್ಗೆ ಇರ್ದಲ್ಲ, ನಾ ಊರಾಗ 4 ಮಂದಿನ ಕೂಡಿಸ್ತೀನಿ ಅಂದಾಗ ನಿಮ್ಮವ್ರು ನಿಮ್ ಕುರ್ಚೆ ತಗೊಂಬರ್ಲಿ.
ಬ್ಯಾಡ್ರಿ.
ಏ ಹಿಂಗ್ಯಾಕ್ ಕೂತಿದಿ?
ಎಲ್ಲಿ ಹೋಗಿದ್ದು ನೀನ?
ಯಾಕ?
ಮನಿ ಬಾಡಿಗೆ ಮಾಲಕ್ ಬಂದಿದ್ದ.
ಕೊಡ್ತೀನಿ ಅಂತ ಹೇಳಲ್ಲ.
ಬಿಡವಲ್ಲಾಗ್ಯಾನವ.
ನಡಿ ನಡಿ.
ಬಾ ಅಂದಾನ.
ಯಾರಿಗೆ?
ನನಗ ಮನಿಗಿ.
ನಿನಗ ಬಾ ಅಂದನ?
ಹ್ಞೂ.
ಹ್ಯಾಂಗ ಮಾಡೋದು ಇನ್ನು? ನಂದು ಪಗಾರ ಆಗಿಲ್ಲ.
ನೀರೇ ಕೊಡವಲ್ಲಾಗಿ, ಅವ್ರೇ ಬಿಡವಲ್ಲಾಗ್ಯಾರ. ನಾ ಏನಾರ ಮಾಡ್ಲಿ ಹೇಳ.
ಒಂದು ಕೆಲಸ ಮಾಡ, ಕಲಾಪ್ ಕರ್ಕೊಂಬರ್ನು.
ಕಲಪ್ ಕಾಕಾಗ?
ಹಾಂ. ಜರ ಏನ್ರಿ ಹೇಳ್ತಾನ.
ಆಯ್ತು ನಡಿ, ಕರ್ಕೊಂಬರು.
ಹೋಗೇ ಬಣ್ಣ ಬಾ, ಪಟ್ನಿ ಬಾ.
ಇದಿತ್ತು ದೋದಿ ಮ್ಯಾಗ ಹೊಂತದಂದ್ರೆ ಏನೋ ಒಂದು ಪ್ಲ್ಯಾನ್ ಇತ್ತದ ಇತ್ತದ ಅಂದ ಬದಕ್ ನಮ್ಮ ಮಾವನ ಮನಾಗದ ತುದುಕ್ತದ, ಅದಕ್ಕೆ ಊದು ಬಿತ್ತದ, ಕಲತ್ತದ. ಒತ್ತು ಏನೋ ಆಗಲಿ, ನಮ್ಮ ಮಾವ ಒಂದು ತದೆಯಾಗಿ ಬುದ್ಧಿ ಕಲತ್ಲಿ, ನನಗೂ ಅದು ತುದು ನುದ್ಕೊಳಂಗಂತ ಇದು ಮಾಡಲಿ. ದೋದಿನ ಹೋಗ್ತೀನಿ ನಾನು.
ಮನ್ಯಾಗಿದ್ರೆ ಚಲೋ ಆಗ್ತದ. ಕೂತಾನ ಕಾಕ ಇಲ್ಲಿ.
ಪೀಸದೆ ಹೊಕ್ಕದ ಮದ ಇವು.
ಇದು ಕಾಕ, ಆ ಮಾನ್ಯ ಇವ್ರ ನ್ಯಾಯ ಆಯ್ತಲ್ಲ, ಏನಾಯ್ತದ?
ಅವ್ರದ ಹಗರದ ನನ್ನ ಒಂದು ನಿಮಿಷನಾಗ ಮುರಿದು ಮುದ್ದೆ ಮಾಡಿಬಿಟ್ನೆ.
ಒಂದ್ ನಿಮಿಷ ಮುರಿದು ಮುದ್ದೆ ಮಾಡಿದೆ?
ಹೌದು ಮತ್ತೆ.
ನೀನು ಬಿರ್ಸೋ ಮತ್ತ.
ಅವ್ರ ದೇವ್ರಿಗೆ ಇವ್ರ ದೇವ್ರಿಗೆ ಹೇಳ್ಬಿಟ್ನಿ, ಬಗೆಹರಿದ್ ಬರ್ತೈತಿ. ನಾ ಯಾರ?
ಕಲ್ಲಪ್ಪ ಕಾಕ.
ನ್ಯಾಯ ಮಾಡಕ್ಕೆ ಎತ್ತಿದ ಕೈ ಮಗ ನಾ. ಇವ್ರ್ಯಾಕೆ ಹಿಂಗೆ ಅಣ್ಣ ಐತಿ ಬರತ್ತಾರು?
ಬಾದಿಗೆ ತುದ್ದಿ ಮಾತಾಡಕ್ ಬರಕತ್ತದ, ಕದಕ್ತ ಬಗೆ ಹದಿತಿ ನ್ಯಾಯ ಮಾದ್ರಿ.
ಎದ್ರದ್ದು?
ಬಾದಿಗಿದ, ಮನಿದ್ ಬಾದಿಗಿದ್ರಿ.
ಯಾಕೋ? ನಮಸ್ಕಾರ. ಏನ ನಮಸ್ಕಾರ ಬಾ, ಏನಾತ?
ಕಾಕ, ಒಂದ್ 2-3 ತಿಂಗಳ ಬಾಡಿಗೆ ಕೊಡೋದು ಲೇಟ್ ಆಗ್ಯದ.
ಹಾಂ.
ಒಟ್ಟೆ ನನ್ನ ಹೆಂಡತಿಗೆ ಮನ್ಯಾಗ ಒಯ್ದು ಕುಂದ್ರಸೋರ್ ಕೂತಾನ.
ಇವ್ರ ಮಾವ?
ಹ್ಞೂ, ಇವ್ರ ಮಾವ.
ಹಾಂ ಹಾಂ ಹಾಂ. ಯಾವಾಗ ಏನಂದೀಗ?
ಈಗ ಬಾಡಿಗೆ ಕೊಟ್ಟೆ ಹೋಗ್ರಿ ಅಂತಾನ.
ಬಾಡಿಗೆ ಕೊಟ್ಟೆ ಹೋಗುತ್ತಾನ? ಏನು ದೊಡ್ಡ ಏನು ರೊಕ್ಕ ಮಾಡ್ದವ ಏನು ಮೊಮ್ಮಗ ಅವ?
ಅತ್ತ ಅಂದಿಲ್ರಿ ಹಿರಿಯರ, ಕೀಲಿ ಮ್ಯಾಗ ಕೀಲಿ ಹಾಕ್ತೀನಿ, ನೀವು ಹೆಂಗ್ ಬದುಕ್ತೀರಿ ಬದುಕತ್ತ, ನಾವು ತಿಂದಿವಂತೆ ಅವನಿಗೆ ಏನ್ ತುದ್ದು ಮಾದ್ರಿ ನೀವು.
ಅಲ್ಲೋ, ನಿಮ್ಮ ಮಾವ ನೀರು ಹೊಂಟಿ ತಿಳಿಸಿ ಹೇಳ್ಬೇಕಿಲ್ಲ.
ನಾ ಎತ್ತ ಹೇಳ್ತರು ಅವ್ನು ಕೇಳವಲ್ಲ ಮಾದ.
ನೀರು ಒಂದು ಇನ್ನೊಂದು ಹೇಳುದ್ ಬಾ.
ಎತ್ತ ಹೇಳ್ತೀನಿ ಆತ ಅಕ್ಕ ನೋಡಿದ್ರೆ ಅಕ್ಕನು ಬದ್ಯಾಕ ಬರ್ತಾಳ, ಅವನು ನೋಡಿದ್ರೆ ಮಾದಿಗೆ ತಿವಾಕ ಬರ್ತಾನ.
ಒಟ್ಟ ವಿಚಾರ ಮಾಡಬೇಡ, ನಾ ಎಲ್ಲ ಬಗೆಹರಿಸ್ತಾನು. ಈಗ ನಾವು ಹೇಳ್ಬೇಕಿಲ್ಲ.
ಹ್ಞೂ, ನಡಿ ಕಾಕ.
ನಡಿ. ಏ ಬಾರೋ.
ಭಾಳ ತ್ರಾಸ್ನಾಗ ಅದೇವ್ ನಾವು.
ಏ ಬರ್ರಿ.
ಆ ಮೊಮ್ಮಗಂದ ಭಾಳ ಆಗೈತಿ. ಏನು ದೊಡ್ಡ ರೊಕ್ಕ ಮಾಡ್ದವ ಆಗಿಬಿಟ್ಟ ನಾವು.
ಮತ್ತ ಅತ್ತಕ ಬದಿಬ್ಯಾದ ಮುಕುಲ ಕೈ ಹಾಕಿ ಎತ್ತಿ ಒಗದ್ ಬೋದು ಮಾತು ಕೇಳಿಕಂದ್ರ.
ಏನು ಊರಾಗ ಅವ ಒಟ್ಟ ಮನಿ ಕಟ್ಸ್ಯಾನ. ಹಾ. ಹಾ, ನೀ ಇಟ್ಟು ಹೇಳ್ದಂದ್ರೆ ಮುಗಿತಾಳ, ನಾ ಮಾಡ್ತಾನ ಅದನ್ನ.
ಹಾ, ನೀ ಮುಂದೆ ಬಾಪ, ನಾ ಹಿಂದೆ ಬರ್ತೀನಿ, ಮತ್ತೆ ನನಗೆ ಕದ್ಕೊಂಬಂದಿನಿ ಅಂತ ನಾವು.
ಹಾ ಹಾ, ನೀ ನಮ್ಮ ಹಿಂದಿಂದ ಬಾ ನೀ.
ಹಾ,
ಏನ್ ದೊಡ್ಡ ಸೂರಾಗ್ಯ ನಾವು.
ಇವತ್ತು ಬರ್ತೈತಿ ನಮ್ಮ ಮಾವನ ಭಯ. ಬುದುಗ್ ಬುದುಕ್ ಬರ್ತೈತಿ ಇವತ್ತು. ಬುದುಕ್ ಬುದುತನ ನಾವು ಬದಂಗಿಲ್ಲ. ಹಾ, ಮೇದ ಮಾವನ ಗುದ್ದ ಮೇ ಪಾನಿ ಗಯಾ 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 ಪಾನಿ ಗಯಾ. ಮಾವನ್ ಬದೇ ಬದೇ ಗುದ್ದಿ ಕಲತ್ತಾನ. ಹಾವಂದಿ ಕಲಾಪ್ ಕಾಕ ಬಂದಾನ, ಹಾವಂದಿ ಕಲಾಪ್ ಕಾಕ ಬಂದಾನ.
ಏ ಮಾಂತಪ್ಪ,
ಬಾಯ ನಿನ್ನ ಬುದುಕನ ತೆಗಿತಾನ ಬಾ.
ಮಾಂತಪ್ಪ ಬಾರೋ ಇಲ್ಲಿ.
ಏ ನಾವು ನೀವೇ ಯಾಕೆ ಗಂಟೆ ಬಿದ್ದಾನ್ಲೇ ಮಂಗ್ಯಾನ ಮಗನ.
ಮತ್ತೆ ಬದ್ಯಾಕ ಬರ್ತಾನ ನೋಡ್ರಿ, ನಿಮ್ಮ ಮುಂದೆ ಬೈತಾನ ಮತ್ತ.
ಏ ಬಾರೋ, ಕುಂಡ್ರಿ ಇಲ್ಲಿ.
ಏ ಕುಂದಿರ್ತ ತಡಿ.
ಕುಂಡ್ರ ಕುಂಡ್ರೆ.
ಹಾ.
ಏ ಇವತ್ತು
ಏನೋ ಅದಾವ ಒಂದ್ 4 ದಿನ ಏನ್ ಹೆಚ್ಚ ಕಡಿಮೆ ಆದ್ರೆ ಏನ ತಡ್ಕೊಳ್ಳೋ ಶಕ್ತಿನೇ ಇಲ್ಲ ನಿನಗೆ.
7 ದಿನ ತಡ್ಕೋಬೇಕು, 3 ತಿಂಗಳಾಯ್ತು, 4 ತಿಂಗಳಾಯ್ತು.
ಏ 4 ತಿಂಗಳು ಮೂತಾವನ, ಒಂದ್ 3 ತಿಂಗಳು ಪಗಾರ ಆಗಿಲ್ಲ ತ ಕೊಡ್ತಾನ ನಾನು.
ಹಾ.
ಏನ್ ಲೋಕಲ್ ಏನ್ ಆಗ್ಬಿಡ್ತತೆ ನಿಂದು ಒಮ್ಮೆ?
ಲೋಕಲಯ ಆಗತ್ತ, ಊರ್ ಗೌಡದೀಪ ನಿಂದ ನಡಿತೈತಿ, ನಮಗ್ ನಡಿಬೇಕಲ್ಲ.
ಹಾ, ಏ ನೀನು ಯಾಕೆ ನಡೆಯಂಗಿಲ್ಲ?
ಹಾ
ಓ ಅದಕ್ಕ ಓನ್ ಒಂದೊಂದು ಮನಿ ಕಟ್ಟಿ ಏನಾಗೋದು?
ಹಾ ಕಟ್ಟಿನಿ.
ಒಂದ್ 4 ದಿನ ಹೆಚ್ಚ ಕಡಿಮೆ ಆಗೋದು, ಬಡ್ರು ಇರ್ತಾರು.
ನಾನು ಅದ ಅಂದ್ರೆ ತುಂಬ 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 ನೀ ತುಂಬ ಮಾತು ಮಾತು ಬದಿತಾನ.
ಹಾ ಬಡ್ರು ನೀ ಯಾಕೆ ಬರ್ತಾನಲ್ಲಿ ನಾವು ನಿಮ್ಮ ಅಕ್ಕ? ಏ ಅಲ್ಲಿ ಕುಂದ್ರ ನಾವು ಕಿಸ್ಮಗ್ರಿ ಎತ್ತಾನು.
ನೀ ಬಾರೋ ಇಲ್ಲಿ ಕುಂದ್ರು.
ಹಾ, ನಿಂದ ಬರೋಬರ್ ಐತಿ ತಮ್ಮ.
ನಾ ಹಿಂಗ ನನ್ ತುಂಬ ತುಂದು ತುಂದಿದ್ದೆ, ಇವ್ರು ಹಿಂಗ್ ಮಾದಿತ್ತದ.
ಏ ನಾವು ಸುಮ್ ಕುಂದಿರ್ತೇನು
ನಿನಗೆ
ಏ ಮಾಂತಪ್ಪ,
ಹೊಡ್ಲೆ ನೀನ್ ನಾವು.
ಈ ಮನಿ ಬಿಟ್ಟು ಕಳಿಸ್ತಾರ ನೋಡಲ್ಲಿ ಸುಮ್ಮ.
ಅವನ ಯಾಕೆ ಹೊಡಿತೀವೋ?
ಏ ಗೌಡಪ್ಪ, ನಿನಗೆ ಒಂದ್ ಮಾತು ಹೇಳಕತ್ತೀನಿ ಕೇಳು.
ಅವ ಎದ್ದಕ್ಕಿದ್ದಂಗೆ ಹೇಳ್ಯಾನ. ಹಾ
ನೀ ಊರ್ ಬಡ್ಡಿ ಆಡ್ಕಿಸಿಂದ ನಿನಗೆ ನಡಿತೈತಿ, ಏನ್ ಮಾಡಿದ್ರು ನಮಗ್ ನಡೆಯಂಗಿಲ್ಲ.
ತಮ್ಮ, ನೀ ನನ್ನ ಮಂದಿನ ಕೂಸನಿ.
ಹಾ ಯಾವುದು?
ಏನ ನಿಮ್ಮ ಅಪ್ಪ ನಾನು ವಾರ್ಗಿ ಈಗ ಒಂದ್ 4 ದಿನ ರೊಕ್ಕ ಬಂದವ್ರು ಕೊಳ್ಳಾಗ ಚೈನ್ ಹಾಕೊಂಡು 4 ಮನಿ ಕಟ್ಟಿ ಬಾಡಿಗೆ ಕೊಟ್ಟ ಅಟ್ ತೀರ ಬಡ್ರು ನಾ ಮರ ಮರ ಮರಗಿಸ್ಬಾರ್ದು.
ಹಾ
ಅತಿ ಬಡ್ರು ಹೊಟ್ಟೆ ಮೇಲೆ ಕಾಲು ಕೊಟ್ಟು ಬದುಕಿದ್ರೆ ಅದು ಜಯ ಆಗುದಿಲ್ಲ, ನಿನಗೆ ಪಾಪ ಬರ್ತೈತಿ.
ಏ
ಹಾ, ಅದ ನಾನು ಅದಾತೀನಿ ಮಾಮ, ಅದು ನಾನು ಅದಾತೀನಿ.
ಹಾ, ಏ ನಿಂದು ಬರೋಬರ್ ಐತಿ ತಮ್ಮ.
ನಮ್ಮ ಅಪ್ಪನಿಗಿಂತ ತನ್ನ ನನಗ ಬದಿತಾನ.
ಹೌದೌದು ಹೌದೌದು.
ನಮ್ಮ ಅಪ್ಪನ ಕತ್ಕೊಂಬಂದ್ ಇವನಿಗೆ ಬದಿತಿದ್ರೆ ಹೆಂಗಾಗಬೋದು ಹೇಳ?
ನಾವು ನಿನ್ನ ಒದಿತೀನಿ ಏನು?
ನೀ ಬಾರೋ ಒಲೆ ಇಲ್ಲಿ ಬಾ.
ಅಣ್ಣ ಬರ್ತಿದ್ದಿ
ಆ ಹುಡುಗ ಸಣ್ಣ ಹುಡುಗ ತಿಳ್ತತಿ, ನಿನಗೆ ಬುದ್ಧಿ ಎಲ್ಲಿಟ್ಟಿವಲೆ?
ಲೇ ಏ ನೀ ಯಾರ ಮನೆ ಅನ್ನ ಉಣ್, ಯಾರ ಮನೆ ಅನ್ನ ಉಣ್ತಿಲ್ಲ ನೀ?
ಏ ಅವನ್ಯಾಕೆ ಹೊಡಿತಲೆ? ಅವನ್ಯಾಕೆ ಹೊಡಿತಿ?
ಬರೇ ಹಿಂಗ ಓದಿತಾನ.
ಇದ್ದದ್ದು ಹೇಳ್ಯಾನವ.
ಇದ್ದದ್ದು ಹೇಳ್ತಾನ.
ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಒದ್ದಾಗ
ಹಾ ಎದಿ. ಏ ನೀ ಏನ್ ಜೋರ ಮಾತಾಡಂಗಿಲ್ಲ, ಬಾಡಿಗೆ ಕೊಡ್ಬೇಕಿಲ್ಲ ಮನೆ ಮಟ್ಟ.
ಏ ರೊಕ್ಕ ತಿಳ್ಕೊಂಡು ಬಾಳೆ ಮಾಡ್ಬೇಕ.
ಹಾ ಮತ್ ನೀವೇನ್ ನೀ ನನ್ನ ಕೈ ಮಾಡಿ ಮಾತಾಡಂಗಿಲ್ಲ, ಕೈ ಮಾಡಿ ಕೈ ಮಾಡಿ ಮಾಡಿ ಮಾತಾಡ್ತಾನ ಹೇಳಿ ಅವಂಗ.
ರೊಕ್ಕ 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 ಅವನ್ ಯಾಕೆ ಹೊಡಿತು? ಸಣ್ಣ ಹುಡುಗದಾನು, ಕೈ ಮಾತಾಡ.
ಹ್ಮ್ ಏ ನನಗ ರೊಕ್ಕ ರೊಕ್ಕ ಕೊಟ್ಟು ಮಾತಾಡ್ರು.
ಏ ಎತ್ತು ಬೇಕ ನಿಂಗ ರೊಕ್ಕ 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 ಎತ್ತು ಬೇಕು ನಿಂಗ ರೊಕ್ಕ ರೊಕ್ಕ ಏನ್ ನನ್ ತುಂಬ.
ನಾವು ಏನ್ ರೊಕ್ಕ ಆಯ್ತು?
ಏ ಯಾಕೆ ಹೊಡಿತಲೆ ಹುಡುಗನ, ಸಣ್ಣ ಹುಡುಗನ?
ಏ ಮತ್ತೆ ಸಣ್ಣ ಹುಡುಗ ನವನು ಯಾರ ಮನೆ ಕುಳ್ತಿರ್ತಾನ, ಯಾರ ಕಡೆ ಮಾತಾಡ್ತಾನ?
ಹಾ,
ನೀನ್ ನವನು ಕುಡ್ದಿ ಅನ್ಲೇ?
ನಿನಗೆ ಗೊತ್ತ ನಾನು ತುದಿದ್ದು?
ಹಾ ಕುಡ್ದಾನ ಮಗ, ಅದಕ್ಕ ಮಾತಾಡಕತ್ತಾನ.
ರೀ
ಏ ಆ ಹುಡುಗ ಸಣ್ಣ ಹುಡುಗ ಕುಡಿತೈತಿ ಅಂದ್ರೆ ಕುಡಿಯಾರ ಮನೆಗೆ ಹೋಗುದಿಲ್ಲ ಅವ.
ಸಣ್ಣ ಹುಡುಗ ಸಣ್ಣ ಹುಡುಗ
ಹಾ
ರೀ
ಕರ್ಕೊಂಡು ಹೋಗಿ ಮನಿಗೆ ಒಂದಿನ.
ಬರೋಬ್ಬರಿ ಐತಿ.
ಅವನ ಕುದಿತಿದ್ದ.
ಏ ನಿಂದೇನು ಈಗ 3 ತಿಂಗಳು ಬಾಡಿಗೆ ಕೊಡ್ಬೇಕಿಲ್ಲ?
ಹಾ ಏ ಕೊಟ್ಟು ಮಾತಾಡ್ಬೇಕಷ್ಟೇ.
ಏ ಒಗದ್ ಮಾತಾಡ್ತಾನ ನಿನ್ ರೊಕ್ಕ, ಒಗದ್ ಮಾತಾಡ್ತಾನೆ.
ಹಾ ಹೋಗದ್ ಮಾತಾಡು.
ಏ ಇವ್ರೆ, ಇವನ್ ಮನ್ಯಾಗ ಇರ್ಲಕ್ ಹೋಗ್ಬೇಡ್ರಿ, ನಡ್ರಿ ನಮ್ಮ ಮನೆಗೆ.
ಹಾ
ನಮ್ಮ ಮನೆಗೆ ತಿಳಿದಾಗ ಬಾಡಿಗೆ ಕೊಡ್ರಿ.
ಹಾ
ಏ ನೀವು ಒಬ್ಬನ ಊರಾಗ ಶ್ರೀಮಂತ, ನೀವು ಒಬ್ಬನ ದೊಡ್ಡ ಸಾಹುಕಾರ ಆಗ್ಯಾನ.
ಹಾ ನಿನ್ನೆ ಹಚ್ಚಿಗೇನು ಮಾತಾಡಂಗಿಲ್ಲ, ಹೋಗಿ ಕರ್ಕೊಂಡು ಹೋಗು.
ಹಾ, ಬಡ ಹೊಲ್ಯಾಗ ನೀರ್ ಹಾಕಿ ಬದುಕಬೇಡ್ರಿ, ಸಾಯಾಗ ನೀವು ಸುದ್ದ ಸಾಯಂಗಿಲ್ಲ, ಹುಳ ಬಿಟ್ಟು ಸಾಯ್ತೀರಿ.
ಏ ಏ ನಾವ್ ಹೆಂಗ ಸಾಲಿ ಹೋಗ, ಹೆಂಗ ಸಾಲಿ ಹೋಗ.
ಹಾ ಏ ನಡಿ.
ಕಾಕ ಕಾಕ ರೊಕ್ಕ
ಹಾ
ಹಾ ಹಾ
ತೂತಿನತಿಲ್ಲ, ಇವ್ರ ಹಂಗದ ತೂದ್ ಬೇದ.
ಇನ್ನ ಒಂದ್ ಮಾತು ಹೇಳ್ರಿ, ನಾ ಹಿರಿಯ ಮನುಷ್ಯ ಅದನ, ನಿಮ್ಮ ಅಪ್ಪನವ್ರಿಗೆ ನನ್ನ
ಬಾಳ ಮಂದಿ ಆದತ್ ಕೊಟ್ಟಾರ.
ಹಾ
ಕೈ ಮಾಡಿ ಮಾತಾಡ್ಬೇಡ, ಪುಂಡ್ಯ ಕೈ ಯಾಕೆ ಹೋಗಿತ್ತಾನ ಮತ್ತ.
ಹಾ, ಅದನ್ನ ನೋಡಕ ನಾನು ಬಂದೀನಿ ಮದ.
ಏ ನನಗೆ ಹೆಚ್ಚು ಕಡಿಮೆ ಮತ್ ಒದಸ್ಕೊಂತೀಯ ಅಲ್ಲಿ, ನೀ ಒದಸ್ಕೊಂತೀಯ?
ಹಾ ಏ ರೊಕ್ಕ ತರ್ರಿ. ಏ ಎಷ್ಟೋ ನಿಂದ ರೊಕ್ಕ?
ಏ ಹೆಚ್ಚು ಕಡಿಮೆ ರೊಕ್ಕ ಹೋಗದ್ ಮಾತಾಡು.
ತೆಗಿ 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 ತೆಗಿ.
ಏ ನಿನಗೆ
ಈ ಮಗ
ಏ ಅವನ ಯಾಕೆ ಹೊಡಿತಲೇ?
ಏ
ರೊಕ್ಕ ತಗೋ, ನೀನು ಎಷ್ಟು ರೊಕ್ಕ ತಗೋ,
ಏ
ಕೊಡು, ಲೆಕ್ಕ ತಗೋ, ಲೆಕ್ಕ ತಗೋ.
ಹಾ ಅವನವನ ಹತ್ತತ್ರ ಮ್ಯಾಗ ಇಟ್ಟು ತಳಗಿದ ಹತ್ತಿರದ.
3 ತಿಂಗಳು ಬಾಡಿಗೆ ಇಲ್ಲ ತಗೋ. ಏ ಹಿಡಲೆ, ನಿಮ್ ರೊಕ್ಕ ತಗೋರಿ, ತಮಗ ಬಾಳೆ ಮಾಡ್ರಿ.
ಏ ನೀನ್ ನಾವು
ಇಂಥವ್ನ ಮನ್ಯಾಗ ಯಾಕಿದ್ರು?
ಏ ಬಿಡ್ರಿ.
ಏ, ಅವನ್ನೇನ್ ಬಿಟ್ರಿ? ಏ, ರೊಕ್ಕ ಬಾಡಿಗೆ ಕೊಟ್ಟಿರ್ತೀನಿ, ನಡ್ರಿ ನೀವು. ನೀವು ಏನ್ ನಡ್ರಿ ನೀವು.
ಅಷ್ಟ.
ಕಲಾಪ್ ಕಾಪಾದು.
ಏ, ಏನ್
ಕಾಪಾದು ಕಲಾಪ್.
ಬದುಕ್ಬೇಕಾದ್ರೆ ಚೆನ್ನಾಗಿ ಬದುಕು.
ಮಾತಾಡ್ತೀನಿ ಹೋಗ, ಈಗೇನ್ ಹಚ್ಚಿ ಮಾಡ ಮಾತಾಡಬೇಡ.
ಕಾಪಾದು ಕಲಾಪ್ ಕಾಪಾದು.
ಓ,
ಕಾಪಾದು.
ನೀ ಕಡ್ಚಿಗೆ ಕಾಸು ತುರುಕ್ಬಾರ ಜಾಗದಾಗ ತುರ್ಕಿನ್ನೇ ಅವನ.
ಕರ್ಚಿ.
ಎಟ್ ಮಾತಾಡ್ತೀವ ನೀನ್ ನಮ್ಮನ್ನ? ಎಟ್ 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 ಮಾತಾಡೋದು, ಎಟ್ ಮಾತಾಡೋದು ನೀನ್ ನವ್ನ?
ಮಂದಿ ಕರ್ಕೊಂಬರ್ತಿ, ಮಂದಿ ಕರ್ಕೊಂಬರ್ತಿ.
ಕರ್ಕೊಂಬರ್ತ್ಯಾ ನೀನ್ ನವ್ನ? ನಡಿ.
ನಾ ನಾ ತತ್ತಿನ ತಿಳ್ಕೊಂಡ್ ಬಿದ್ರಿ ನನ್ನ.
ಸತ್ತಿ ನೀ ಸತ್ತಿಲ್ಲ, ಸಾಯ ಹೊಡಿತೀನಿ ನೀನ್ ನವ್ನ. ನಡಿ ಒಳಗ್ ನಡಿ. ನಡಿ ಒಳಗ್ ನೀನ್ ನವ್ನ.
ನಡಿ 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 ನೀ.
ನಡಿ ನಡಿ ನಡಿ. ಹಾಕಲೆ ಬಾಗಲ ನಾವು ಒಂದ್ ಐತಿ.